ಈಗ ಹೋಗ್ಲಿ ಅದೆಲ್ಲಾ ಬಿಡ್ರಿ ಸಾಮಾನು ಪಟ್ ಪಟ್ ತಗೊಂಡು ಒಳಗ ಹೊಂದಸ್ಕೋರಿ ನಾವ್ ತಂದ್ ತಂದ್ ಕೊಡ್ತೇವಿ ನೀಲ್ಲಾ ಒಳಗ ಹೊಂದಸ್ಕೋ ಕೋಡ ಡ್ರೈವರ್ ಅಗ್ರಕ ಬಾರ ಜಾರಿಗೆ ಅವಕಾಶ ಹೋಗ್ರಿ ಬಿದ್ದಿರಿ ಜರದ ಬಾರ ನೋಡ್ರಿ ಹಂಗ ಹೆಂಡೆ ಹೆಂಡೆಗಟ್ಲೆ ತಿಂತಾರೆ ತಿಂತಾರ ಕೆಲಸ ಆಗೋರ್ವಲ್ತು ಇದೇನು ರೀ ಮನೆ ಇದರ ಇದ ನಿನಗೇನು ಮತ್ತು ಆರ್ ಸಿ ಸಿ ಬಿಲ್ಡಿಂಗ್ ಬೇಕಿತ್ತೇನ ಕರೆಯವ್ವ ಕರೆಯಪ್ಪ ನೀವು ಕರ್ಗೆ ಎರ್ಕೊ ನನ್ನ ಕೊಟ್ಟಿರದು ಅಲ್ಲ ರೀ ಮನೆ ಚಂದ ಐತಲ್ರಿ ಮಾವಿನ ತೋರಣ ಇವೇನು ಚೆಂಡು ಹೂನ್ ಮಾವಲಿ ಎಲ್ಲ ಹಾಕ್ಯಾರಲ್ರಿ ವಾ ಇಂಥ ಮನೆ ಎಲ್ಲ ನಡಿಯಿಲ್ಲ ಮೂರು ಸಾವಿರ ರೂಪಾಯಿ ಐತಿ ಬಾಡಿಗೆ ಮೂರು ಸಾವಿರ ರೂಪಾಯಿ ಅದಕ್ಕೆ ಎಲ್ಲ ಬಿಟ್ಟು ಹೋಗ್ಯಾರ ಅವ್ರು ಇಳಸ್ ಅಲ್ರಿ ಫಸ್ಟ್ ಇಲ್ಲ ಆಮ್ಯಾಕ ಒಳಗೆ ಒಯ್ಲಾತ್ ನೋಡಿರಿ ಬಾ ಸಾವ್ಕಾಶ ನೋಡ್ರಿ ಇದೇನು ಕಾಗಿಗಳೇ ನೋಡಿರಲಿಲ್ಲ ನೋಡಿ ನಾನು ಫ್ಯಾಮಿಲಿ ಪೂರ ಕಾಗಿನೇ ಐತಪ್ಪ ಒಬ್ರಾದ್ರ ಓಕೆ ಇನ್ನು ನಾಲ್ಕು ನಾಲ್ಕು ಜನ ಕಾಗಿಗಳು ಕಾಗಿಗಳಿದಾರೆ ನೋಡಿಲ್ಲಿ ನೋಡು ಬೇಯವ ಅದ್ರಾಗ ಎರಡು ಗಿಡ್ಡುಗಳು ಹೆಂಗೆ ಕರ್ರಗದವ ಅವಾಗ ನೋಡ ಅಲ್ಲಿ ಎತ್ತಾಕ ಬರಕ್ಕೆ ಒಂದು ಇನ್ನು ನಮ್ಮ ಒಟ್ಟಾರೆ ಕೆಂತಿಂತ ಜನ ಬರ್ತಾರೋ ಏನೋ ಅಪ್ಪ

ಎಲ್ಲ ತಗೊಂಡ್ರಲ್ರಿ ಸಮಾನ ಎಲ್ಲಾ ತಕೊಂಡಿವ್ರಿ ಎಷ್ಟಿದ್ರಲ್ರಿ ಬಾಡಿಗೆ ಎರಡೂವರ್ ನೂರ್ರಿ ಎರಡೂರಿ ತೋರಿ ಅಣ ಇನ್ನೂ ಇರ್ಲಿ ತೋರಿಪ್ಪ ಇರ್ಲಿ ಎರಡ್ ನೂರ್ ಬೇಡ್ರಿಪಾ ಇನ್ನೂ ಕೊಡ್ರಿ ಬರಬರಿ ಐತ್ರಿ ಏ ಇನ್ನೂ ಐವತ್ ಕೊಡ್ರಿಪ್ಪ ಬೇಡ ನೋಡ್ರಿ ಇಲ್ಲಿ ದೂರು ಇಲ್ಲ ಅದ ತಗೊಂಬಂದಿರಿ ತಗೊಂಡ್ ಬಂದಿರಿ ಸುತ್ತಾರ್ಸ್ಕೊಂಡ್ ತಗೊಂಡ್ ಬಂದಿರಿ ಬರಬರಿ ಐತದೆ ಎರಡ್ ನೂರ್ ರೂಪಾಯಿ ಏ ಬೇಡ್ರಿಪಾ ಬಾ ಸಾಮಾನಿತ್ರಿ ಎಟ್ಟ ಸಾಮಾನು ನೋಡ್ರಿ ಅಲ್ಲಿ ಹ ಇರ್ಲಿ ಬರಬರಿ ಐತಿ ಸಾಮಾನು ಕೂಡ ಎಲ್ಲಾ ನಿಮ್ ಫ್ಯಾಮಿಲಿ ಕರ್ಕೊಂಡ್ ಬಂದ್ ನೀ ಕೊಡ್ರಿ ಐವತ್ ಕಿರಿಕಿರಿ ಕಿರಿ ಮಾಡ್ಕೋಬೇಡ್ರಿ ಬೆಳಿಗ್ಗೆ ಬೆಳಿಗ್ಗೆ ಎರಡ್ ರೂಪಾಯಿ ಬರಬರಿ ಐತದ ಇಟ್ಕೋರಿ ಏ ಬೇಡ್ರಿಪಾ ಇನ್ನೂ ಐವತ್ ಕೊಡ್ರಿ ಐವತ್ ರೂಪಾಯಿ ಕೊಂದಿಸ್ಕೊಂಡಿದ್ವಿ ಇಲ್ಲ ಹೌದು ಎರಡ್ ನೂರ್ ರೂಪಾಯಿ ಕಿರಿಕಿರಿ ಆಗತ್ತೇ ಯಾಕ್ರಿ ಮಾಡ

ಅಯ್ಯೋ ನಾ ಕರ್ಕದನ್ನ ನನಗೆ ಹೇಳ್ಕೊತಾಳಲ್ಲ ಏ ಅವ್ರು ನಿಮ್ಮ ರಿಲೇಷನ್ ಆಗಿರ್ಬೋದು ನೋಡ್ರಿ ಇಲ್ರಿ ಮನಿ ಬಾಡಿಗೆ ಇತ್ತಲ್ಲ ಬಂದಿರ್ಬೇಕು ಬಿಡ್ರಿ ಮತ್ತೆ ಅವ್ರ ಮನಿ ಬಾಡಿಗೆ ಇದಕ್ಕ ಬಂದಾರ್ರಿ ಹ್ಮ್ ಕೆಲ್ಸ ಆತ್ರಿ ಹಾ ಕೆಲ್ಸ ಆತ್ರಿ ನಿಮ್ದು ಹ್ಮ್ ಆತ್ರಿ ಅಕ್ಕ ಅಂತೂ ಇಂತೂ ಹೊಸ ಮನೆಗ ಹಾಲು ಸಾಕತ್ವಿ ನೋಡೆ ಚಲೋ ಅಥವಾ ಮನಿ ಬಿಟ್ಟು ಹೊಸ ಮನೆಗೆ ಬಂದ್ವಿ ನಾವು ಬಾಳ ಖುಷಿ ಆಗಿದೈತಿ ಅಲ್ರಿ ಬಾಳ ಖುಷಿ ಆಗಾಕತ್ತೈತಿ ಹಾಲು ಹೋಗ್ತಿರ್ತೈತಲ್ಲ ಒಮ್ಮೆ ಬಂದ್ ಮಾಡ್ಬಿಡು ಅದಕ್ಕೆ ಹೇಳ

ಯಾಕ ನೀ ಏನ್ ಕುಂದ್ರೆ ಕಾಲ್ ಮೇಲೆ ಕಾಲ್ ಹಾಕಂಡೆ ಹಂಗಲ್ಲ ಕುಂದ್ರ ಕೆನೆ ಅಂತಿಲ್ಲ ಕಟ್ಟಿ ನೋಡಲ್ಲ ನನಗೆ ನಿಲ್ಕ್ತೇತನ ಅದು ಏನ್ ಆಗಂಗಿಲ್ಲ ಮಣಿ ಐತಿ ಮಣಿ ಇಟ್ಕೊಂಡ ಮಾಡ್ಕೊಡುವಂತ ಆ ಆದ್ರೂ ನಾನು ಬಿಡ್ಲಿಲ್ಲ ಈ ಮನೆಯಾಗ್ ಬಿಡಂಗಿಲ್ಲ ನೀನ್ ನಾವ್ ಹೊರಗಿನ ಕೆಲಸ ಮಾಡ್ತೇನೆ ಅಡಿಗೆ ಮಾಡ್ತಂಗಿ ಬ್ಯಾಡಕ್ಕ ಇಬ್ರು ಹೊರಗಿನ್ ಕೆಲಸ ಅಡಿಗೆ ನನ್ಗೆ ನನ್ಗೊಬ್ಬ ಅಂದ್ರ ಬಾಳ್ ಆಕೈತಿ ಅದಾಗ ನೀನ್ ಗಂಡ ಇಟ್ಟಿರ್ತೀನಲ್ಲ ಇಟ್ಟಿರ್ ತಿಂತಾನೆ ನೀನ್ ಗಂಡನ್ ಬಗ್ಗೆ ತಿನ್ನೋದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ ನಾ ಹಂಗ ಹೇಳಾಕತ್ತೇನಕ್ಕ ನಿಂಗ ಸಿಟ್ನ್ಯಾಗ ಎಲ್ಲ ನಮ್ಮ ಯಜಮಾನ್ರು ನೋಡಿ ಇಟ್ ತಿಂಡಿ ಇಟ್ ತಳ್ಳಗದಾರ ನಿನ್ ಗಂಡ ನೋಡ್ರಿ ಕೊಪ್ಪರಿ ಗಂಡ್ಲಿ ತಿಂದ ದನ ಆದಂಗ ಹಿಡ ಮಾಡಾಕದ್ ತ್ರಾಸ ಆಕೇತಿ ಅಂತಂದಿ ಅದ್ಕ ಇದ್ರು ಸೇರ್ ಮಾಡ್ಬೇಡ ಮಾಡ್ತೀರಿ ಅಣ್ಣ ಸಾಯಕ್ ಮಾಡ್ತೀವಿ ರೀ ಅಸಾ ಮನೆಗ್ ಬಂದ ಹಾಲು ಉಕ್ಸಾಕತ್ತೇವಿ ಹಾಲು ಉಕ್ಕಿಸ್ರಿ ಅದಲ್ ಬಿಟ್ಟ ಅಡಿಗೆ ನೀ ಮಾಡಿ ಅಂದ್ರ ಜಗಳ ಚಾಲು ಇಲ್ರಿ ಈಗ ಚಾಪುಡಿ ಹಾಕೇ ಬಿಡ್ತೀನಿ ರೀ ಏನೇನು ಚುರ ಆತನ ಚುರಳ ಕೇಳಾರ ಇಲ್ಲ ಏತ

ಅಂತೂ ಇಂತೂ ಹೊಸ ಮನೆಯಾಗ ಶಿಫ್ಟ್ ಆದ್ವಿ ಹಾಲು ಉಕ್ಸಿದ್ವಿ ಉಕ್ಸಿದ್ದ ಹಾಲಾಗ ಚಾ ಮಾಡ್ಕೊಂಡ್ ಕುಡಿಯಾಗತ್ತಿ ನೋಡ್ ಚಾನೇ ಎಷ್ಟು ಮಸ್ತ್ ಆಗೈತಿ ನೋಡ್ರಿಪ್ಪ ಮಂದಾಗ ಯಾ ಬಾಡ್ಯಾನ ಮಗ ಅಂದ ಚಹಾ ಚಲೋ ಆಗೈತ ಅಂತ ನಾವೇನ ಅಂದ್ವಿ ನೀನ ಮಾಡಿ ಅಂತ ನೀನ ಕುಡ್ ನೀನ ಅಂದ್ರ ನೀವೆಲ್ಲಾರ ಕೇಸರಿ ಇರ್ತೀರಿ ಅಂತ ನನಗೆ ಗೊತ್ತಾಯ್ತು ತಗೋರಿ ಸ್ವಲ್ಪ ಚಲೋ ಆಗಿಲ್ಲ ಚಾ ಪುಡಿ ಜಾಸ್ತಿ ಆಗೈತಿ ತಂಬರಿ ತಂಬರ್ರಿ ಕಡಿಮೆ ಆಗೈತಿ ಅದ್ರಾಗ

ಊರಾಗಿನ ಮಂದಿಗೆ ಹಾಲು ಕುಡ್ದಂಗೆ ಆಗಿರ್ತೈತಿ ಈಗ ಯಾಕೆ ಹೇಳಿರಿ ನಾವು ಮನಿ ಬಿಟ್ಟು ಹೋಗೇವಲ್ಲ ಸಮಾಧಾನ ಆಗಿರ್ತೈತಿ ಈಗ ಅವ್ರಿಗೆ ಇಲ್ಲಾಂದ್ರೆ ದಿನ ಜಗಳ ಅದು ಇದು ಮಾಡ್ತಿದ್ರು ನಮ್ಮ ಕೂಡ ಇಲ್ಲಿ ಭಾರಿ ಐತಿ ಇಲ್ಲಿ ಸೈಲೆಂಟ್ ಏರಿಯಾ ಐತಿ ಮಂದಿನೂ ಇಲ್ಲ ಒಬ್ರು ಕಾಣಕತ್ತಿಲ್ಲ ನೋಡಿ ಮಂದಿ ಹೊರಗೆ ಬರ್ರಿ ಸ್ವಲ್ಪ ಗಾಳಿಗೆ ಉಣ್ಸಿ ಬಿಟ್ಟೇನಲ್ಲೇ ಒಳಗೆ ವಾಸ್ನೆ ಕುಡ್ಕೊಂತ ಅಲ್ಲೇ ಕೂತಿರಲ್ಲ ಬನ್ರಿ ಹೊರಗೆ ಅದಕ್ಕೆ ಅಷ್ಟು ವಾಸ್ನೆ ಬರಗತೈತ್ರಿ ಅಲ್ಲಿ

ಹ ನೀಶ ಹೇಳಿ ಅವ್ರಿ ಹೊಸದಾಗ್ ರೀ ಹೌದ್ರಿ ಹೊಸ್ದ ಬಂದೇರಿ ಇವತ್ತಾಜುನ ಇರೂನ್ರಿಪ್ಪ ಹೊಂದ್ಕೊಂಡಿರೋನ ಹಾ ರೀ ಹೊಂದ್ಕೊಂಡು ತಗೋರಿ ಚಿಕನ್ ಮಟನ್ ಏನಾರು ಮಾಡ್ತಿರಲ್ರಿ ಮನ್ಯಾಗ ಮಾಡ್ತೇರಿ ಚಿಕನ್ ಮಾಡ್ತಿರಿ ಸಂಡೆ ಮಾಡ್ತೀರಿ ನಾ ಮಾಡಿದ್ರೆ ನಿಮ್ಗೆ ಕೊಡ್ತೀನಿ ರೀ ನೀವು ಮಾಡಿದ್ರೆ ನಮ್ ಕೊಡ್ರಿ ಒಬ್ರಕೊಬ್ರು ಹೊಂದ್ಕೊಂಡ್ ಆರಾಮಿರೋನ್ರಿ ಇಲ್ಲೇನ್ರಿ ತಮ್ಮ ಇರೋನ್ರಿ ಇಲ್ಲೇ ಐತ್ರಿ ಮನಿ ಹಾ

ಅದ ಮಾಲೀಕರ ಇಪ್ಪತ್ ಸಾವಿರ ರೂಪಾಯಿ ಅನ್ನ ನಾನು ನಾ ಹತ್ತು ಸಾವಿರ ರೂಪಾಯಿ ಕೊಟ್ಟೇನ ಅವ್ರಿಗೆ ಹೌದ್ರಿ ಹತ್ತು ಸಾವಿರ ಕೊಟ್ಟಾರಂತ್ರಿ ಹೌದೇನ್ರಿ ಚಲೋ ಆತ್ಬಿಡ್ರಿ ಅಷ್ಟು ಒಂದೇ ಫ್ಯಾಮಿಲಿ ಏನ್ರಿ ಹಾ ರೀ ಒಂದ ಫ್ಯಾಮಿಲಿ ಇವ್ರಿಬ್ರು ಗಂಡ ಹೆಂಟಿ ನಾವಿಬ್ರು ಗಂಡ ಹೆಂಟಿರಿ ಹೌದಾ ಮೊದ್ಲು ಎಲ್ಲಿದ್ರಿ ನೀವು ಈಗ ಬಿಟ್ ಬಂದ್ ಹಳ್ಳಿ ಐತಲ್ರಿ ಅಕ್ಕಾರ ಅಲ್ಲಿ ರೀ ಸ್ವಲ್ಪ ಮಂದಿ ಸರಿ ಇಲ್ರಿ ಅಲ್ಲಿ ದಿನ ಜಗಳ ಮಾಡೋರಿಪ್ಪ ಬೆಳಿಗ್ಗೆ ಆದ್ರೆ ಜಗಳ ರೀ ಅದಕ್ಕ ಅವ್ರಿಗೂ ನಮಗೂ ಹೊಂದಿಲ್ರಿ ಅದಕ್ಕ ಅಲ್ಲಿ ಬಿಟ್ಟು ಇಲ್ಲಿ ಬಂದೇವ್ರಿ ಚಲೋ ಆತ್ ಬಿಡ್ರಿ ಇಲ್ಲಿ ಹಂಗ ಯಾರು ಇಲ್ರಿ ಆಜು ಬಾಜು ನಾವ ಇರ್ತೀವಿ ಹೊಂದ್ಕೊಂಡು ಹೋಗನ್ರಿ ಆಯ್ತಾ ಚಲೋ ತಂಗಿರೇನ್ರಿ ಎಲ್ಲ ಹಾ ರೀ ಚಲೋ ಇರೋನ್ರಿ ಎಲ್ಲಾರು ಒಂದ್ ಫ್ಯಾಮಿಲಿ ಆಗ ಇದ್ ಹೌದ್ರಿ ಖುಷಿ ಖುಷಿ ಇರೋನ್ರಿ ಹಾ ರೀ ಅಕ್ಕಾರ ನೀವ್ ಮನಿ ಬಡಗಿಗಾಗಿ ಸುಮ್ನೆ ಬದ್ಲು ನೀವ ಸ್ವಂತ ಮನಿ ಮಾಡ್ಕೋಬೋದಲ್ರಿ ಸ್ವಂತ ಮನಿರಿ ಅಕ್ಕಾರ ಸ್ವಂತ ಮನಿ ಕಟ್ಟಿಸ್ಬೋದಿತ್ರಿ ಅಪ್ಪ ಏನಾರ ವರದಕ್ಷಿಣೆ ಕೊಟ್ಟಿದ್ದ ಅಂದ್ರ ಇಷ್ಟ ಸ್ವಂತ ಮನಿ ಹಾಕಾಕ್ ಹಾಕಿತ್ರಿ ಅಕ್ಕಾರ ದುಡಿದ್ ತಿನ್ನುದ್ರಾಗ ಹರ ಹನ್ನೆರಡು ಹಾಕಿತ್ರಿ ನಾವೆಲ್ಲ ಸ್ವಂತ ಮನಿ ಹಾಕ್ಬೇಕ್ರಿ ರೀ ನನ್ ಕುಡಿದ್ರೆ ಹೆಚ್ಚಿದ್ದು ನಿಮ್ಗ ಅಂತಂದ್ರೆ ಮತ್ತೆ ವರದಕ್ಷಿಣೆ ಬೇರೆ ಕೊಡ್ಬೇಕಂತ ನಿಮ್ ಮಖ ನೋಡ್ಕೇರಿ ಬಿಡ್ರಿ ನೀವ್ಯಾ ಗಂಡ ಆಡ್ತೀರಿ

ಅವಳು ನಾನು ಹಿಡ್ತಿರಿ ಅಕ್ಕಿ ನನ್ನ ರೀ ಅಕ್ಕಿಗೆ ಮಂದಿ ನೋಡಾಕ್ ಬರ ಹತ್ತಾರೀ ಏನ್ರಿ ನೀವು ಬಂದು ಬಿಡಿರಿ ಹಾಂ ಮಂದಿ ಬರಾಕತ್ತಾರ ಹೋಗಿ ಬರ್ತದ್ರಿ ಹಾಂ

ಅಬ್ಬಾ ಹುಡುಗಿ ಮಾತ್ರ ಬಾ ಚಲೋ ಅದಾಳ ನೀ ನಾಕ್ ಹುಡುಗಿಯರ್ ತೋರ್ಸಿದ್ದಿ ಅವ್ರ ಯಾರು ನಂಗೆ ಇಷ್ಟ ಆಗ್ಲಿಲ್ಲ ಆದ್ರೆ ಈ ಹುಡುಗಿ ಅದಾಳಲ್ಲ ನನಗ್ ಬಾಳ ಮನ್ಸಿಗೆ ಬಂದಾಳೆ ವಾ ಮದ್ವೆ ಆದ್ರೆ ಈಕಿಗೆ ಮದ್ವೆ ಆಗ್ತೇನೆ ವಾ ನಾನ ಹೌದ್ ಹೌದು ಈಗ ನಾಕ್ ಹುಡುಗಿಯರ್ ನೋಡಿದ್ಕಿಂತ ಈಕಿ ಬಾಳ ಚಂದ ಅದಾಳೆ ಈಕಿನ್ನ ನಿಮ್ ಅಪ್ಪನ್ ಒಂದಿಟ್ಟು ಕೇಳ್ತೇನೆ ಬಂದಿದ್ರ ಅವನು ಒಂದಿಟ್ಟು ವಿಚಾರಿಸೋಣ ವಿಚಾರಿಸಿ ಆಮೇಲೆ ಏನ್ರಿ ಹುಡುಗಿ ಹೆಂಗ ಹುಡುಗಿ ಚಲೋ ಅನ್ನೋದಾಳ ಕೇಳಿದಿಲ್ಲ ಅವ್ನು ಏನಂದವ ಅವಂಗ ಮನ್ಸಿಗೆ ಬಹಳ ಬಂದಿತ್ತಂತ ಅವ್ನ ಮನ್ಸಿಗೆ ಬಂದ್ರೆ ಮೊದಲು ಅವನ್ನ ಕೇಳ್ಕೊ ಅವ್ನ ಮನಸಿಗೆ ನನಗೂ ಮನ್ಸಿಗೆ ಬಂದಾಳೆ ಇಲ್ಲ ಅನ್ನಂಗಲ್ಲ ಈಗೇನ ಹುಡಬಹುದು ಬಹಳ ಖುಷಿಯಾಗನ ತಡಿ ಇನ್ನ ಮಾತಾಡಿ ಕೇಳ ಕೇಳ್ರ ಅವನ್ನ ಕೇಳಿನ್ ಮಾಡಿಬಿಡು ತುಂಬಾ ಖುಷಿ ಆಗ್ತಿತ್ತla ಹೂ ಮಾತಾಡಿಬಿಡ ಮುಂದಿಂದ ಮಾತಾಡೋಣಂತೆ ಹಾ ಹಾ ನೋಡು ಮತ್ತೆ ಇನ್ನ ಸ್ವಲ್ಪ ವಿಚಾರ ಮಾಡಿ ನೋಡಿ ನೀವು ಮಾತಾಡು ಮಾತಾಡ್ತೇನೆ ಮಾತಾಡೋನ್ ತಗೋ ಅವನ ಮನ್ಸಿಗೆ ಬಂದ್ರ ಆತೇ ಹಾ ಅವನ್ ಹೇಳ್ತಾ ಮುಗಿಸ್ಬಿಡೋನು ಹೇಳ್ಬಿಡ ಅವ್ಳ ಚಂದ ಅವ್ರಿಗೆ ಇಷ್ಟ ಆಗಿರ್ಬೇಕ ಅವ್ರವ್ರು ಮಾತಾಡ್ಕೊಳತ್ತಾರ ಏನಂತಾರ ನೋಡಂತಳಿ ಹ್ಮ್ ಹುಡುಗ ಬಾಳ್ ಚಂದ ಅದನ ನನ್ ಗಂಡಕ್ಕಿನ ಚಂದ ನಮ್ಮ ಪೂಜಾಗೆ ಭಾಳ ಹೊಂದಾಣಿಕೆ ಆಕತಿ ಮದ್ ಬಿಡ್ರಿ ಸರಿ ಆಕರ್ರಿ ಬರೀ ಬರ್ರಿ ಹುಡುಗ ಚಂದ ಅದನಲ್ಲ ರೀ ಎಲ್ಲಾರು ಬಾಳ್ ಶ್ರೀಮಂತರಂಗ್ ಹುಡುಗಿ ನೋಡಲ್ ಎಷ್ಟ್ ಚಂದ ನೋಡಿದ್ರೆ ಹೆಂಗೆ ಕಾಣಾಕತ ಸೀರಿಗಿರಿ ಹಾಕೊಂಡು ಎಷ್ಟ್ ಚಂದ ಕಾಣಕತ್ತ ಜೋಡಿ ಚಲೋ ಐತಿ ನೋಡಕ್ಕೆ ನೋಡಕ್ ಹಿಂಗದಾರಲ್ವಾ ಇವ್ರೇ ಹೌದು ಏನು ಮಾಡ್ತಿ ಈಗ ಮುಂದೆ ಏನು ಮಾಡುದು ಹೇಳ ಅಲ್ವಾ ಅಕಸ್ಮಾತ್ ನಾಳೆ ಹುಡುಗಿನ ಮದ್ವೆ ಆದ್ದೆ ಅಂತ ಇಕ್ಕೋ ನಾಡ್ದ ಹುಟ್ಟು ಮಕ್ಕಳು ಹಿಂಗಾಗ್ತಾರವಾ ಅನ್ನ ಅಲ್ಲೇವಾ ನೀ ಇವ್ರಿಗೆ ಏನ್ರ ಹೇಳಿಲ್ಲ ಮನಿ ಹೋಗ್ ಪೋನ ಚೇಳ್ತೈತಿ ಅಂತ ಏನ್ರ ಒಂದ್ ಹೇಳ ಇಲ್ಲಿಂದ ಹೋಗ್ಬಿಡು ನಡಿ ಮಾತಾಡ್ತೇನೆ ಸುಮ್ನಿರ್ಲಾ ಮಾತಾಡ ಏನ್ರಿ ನೋಡಿದ್ರನೇ ಅಲ್ಲ ನೋಡಿನಿ ಹುಡುಗಿನು ಚಲೋ ಐತಿ ತಂದೆ ತಾಯಿನೂ ಚಲೋ ಮನೆ ಮಂದಿ ತಗೊಂಡ್ ಏನ್ ಮಾಡ್ತಿವಿ ನಿಮ್ಗೆ ಸುಮ್ ಕುಂದ್ರಿ ನಾ ಎಲ್ಲಾ ಮಾತಾಡಿ ಮುಗಿಸ್ತೇನೆ ನಿಮ್ಗೆ ಗೊತ್ತಾಗೋದಿಲ್ಲ ಗೊತ್ತಾಗುದಿಲ್ಲ ಆಯ್ತು ನಿನ್ ಗೊತ್ತಾಕತ್ತಲ್ಲ ಅದ್ರ ಹೆಂಗ್ ಮುಗಿಸ್ತಿ ಮುಗಿಸ್ಬೇಡ ಅಂದ್ರ ನಾ ಎಲ್ಲ ಮುಗಿಸ್ತೇನೆ ಸುಮ್ ಕುಂದ್ರಿ ಅಕ್ಕಾರ ನಾವ್ ಮನಿಗ್ ಹೋಗಿಂದ ವಿಷಯ ತಿಳಿಸ್ತೇವ್ರಿ ಫೋನ್ ಮಾಡಿ ಹೋಗಿ ಬರ್ತೇವ್ರಿ ನಮಸ್ಕಾರ ನಮಸ್ಕಾರ ರೀ